ಶ್ರೀ ಗುರವೇ ನಮಃ. ಜಯಂತಿ ಮಂಗಲಾ ಕಾಲಿ ಭದ್ರಕಾಲಿ ಕಪಾಲಿನಿ ದುರ್ಗಾ ಕ್ಷಮಾ ಶಿವಾಧಾತ್ರಿ ಸ್ವಾಹಾ ಸ್ವಧಾ ನಮೋಸ್ತುತೆ. ಶ್ರೀ ಮೂಕಾಂಬಾಯಿ ನಮಃ. ಎಲ್ಲರಿಗೂ ನಮಸ್ಕಾರ. ನಾನು ರಾಮಚಂದ್ರ ಅಡಿಗ, ಶ್ರೀ ಮೂಕಾಂಬಿಕಾ ಕ್ಷೇತ್ರ. ನಮ್ಮ ಭಾರತದ ಇತಿಹಾಸದಲ್ಲಿ ಕೇರಳ ತಿರುವನಂತಪುರದಲ್ಲಿ ಅನಂತ ಪದ್ಮನಾಭ ಸ್ವಾಮಿಯ ಪುಣ್ಯ ನೆಲದಲ್ಲಿ ವಿಶೇಷವಾಗಿ ಮೊದಲನೇ ಬಾರಿಗೆ ಈ ಮಹಾಭೈರವ ಯಾಗ ಅಂತ ಹೇಳುವಂಥ ಈ ಯಜ್ಞಗಳನ್ನು ಆಯೋಜನೆ ಮಾಡಲಾಗಿದೆ. ಇದರಲ್ಲಿ ಎಲ್ಲ ಭಕ್ತಜನರು ಭಾಗವಹಿಸಿ ದೇವರ ಅನುಗ್ರಹಕ್ಕೆ ಪಾತ್ರರಾಗಿ ಈ ಯಾಗಗಳ ಬುಕ್ಕಿಂಗ್ ಆನ್ಲೈನ್ ಮೂಲಕ ನೆರವೇರುತ್ತದೆ. ಹಾಗೆ 8ರಿಂದ 12ನೇ ತಾರೀಕು ಮೇ ತಿಂಗಳಲ್ಲಿ ಇದನ್ನು ಆನ್ಲೈನ್ ಮುಖಾಂತರ ನೀವು ನೇರ ಪ್ರಸಾರದಲ್ಲಿ ವೀಕ್ಷಣೆ ಮಾಡಬಹುದು. ಈ ಪುಣ್ಯತರವಾದಂತಹ ಯಜ್ಞಗಳನ್ನು ನೀವು ಬಹಳ ವಿಶೇಷವಾದಂಥ ಈ ಎಲ್ಲ ಯಜ್ಞಯಾಗಾದಿಗಳನ್ನು ನೇರ ಪ್ರಸಾರದ ಮುಖಾಂತರ ನೀವು ವೀಕ್ಷಣೆ ಮಾಡಿ ನೀವು ಅನುಗ್ರಹ ಪಾತ್ರರಾಗಬಹುದು. ಇದು ಶ್ರೀ ಮಹಾಭೈರವ ಯಾಗ. ಈ ಮಹಾಭೈರವ ಯಾಗದ ಆಯೋಜಕರು ಕೇರಳ ತಿರುವನಂತಪುರದ ಪ್ರಸಿದ್ಧ ತಾಂತ್ರಿಕರು, ತಾಂತ್ರವಿದ್ಯೆಯಲ್ಲಿ ನಿಪುಣರಾದಂತಹ ಚಂದ್ರಮೋಹನರು. ಇವರ ನೇತೃತ್ವದಲ್ಲಿ ಈ ಯಾಗ ವಿಶೇಷವಾಗಿ ನಡೆಯಲಿದೆ. ಈ ತಂತ್ರಿಗಳ ನೇತೃತ್ವದಲ್ಲಿ ವಿಶೇಷವಾದಂತಹ ಒಂದು ಯಜ್ಞ ಯಾಗಾದಿಗಳನ್ನು ಆಯೋಜನೆ ಮಾಡಲಾಗಿದೆ. ಇದು ಅನೇಕ ಕಷ್ಟ ಕಾರ್ಪಣ್ಯಗಳಿಂದ ಬಳಲ್ತಾ ಜೀವನದಲ್ಲಿ ಅನೇಕ ವಿಧವಾದಂತಹ ಗ್ರಹಚಾರ ದೋಷಗಳು, ಕಷ್ಟ ನಷ್ಟಗಳು, ಶತ್ರು ಬಾಧೆಗಳು, ಶರೀರದಲ್ಲಿರ್ತಕ್ಕಂಥ ರೋಗ ಬಾಧೆಗಳು ಮತ್ತು ವ್ಯಾಧಿಗಳು ಮತ್ತು ವೈವಾಹಿಕವಾದಂತಹ ತಾಪತ್ರಯಗಳು, ಸಂತಾನಹೀನತೆ ಮತ್ತು ವಿವಾಹ ಪ್ರತಿಬಂಧಕ, ನಾವು ಮಾಡುವಂಥ ಉದ್ಯೋಗ ವ್ಯವಹಾರ ವ್ಯಾಪಾರದಲ್ಲಿ ಕಷ್ಟ ನಷ್ಟಗಳ ನಿವಾರಣೆಗೋಸ್ಕರ ಪ್ರತಿದಿನವೂ ನಮಗೆ ಅದರ ಪರಿಹಾರಕ್ಕಾಗಿ ನಾವು ಒಂದಲ್ಲ ಒಂದು ದಿಕ್ಕಿನಲ್ಲಿ ನಡೆದರೂ ಕೂಡ ಅದರ ಪರಿಹಾರ ಕಾರ್ಯಕ್ಕೆ ನಮಗೆ ಅವಕಾಶ ಆಗದೇ ಇರತಕ್ಕಂಥ ನಮ್ಮ ಜೀವನದ ಜಂಜಾಟದಲ್ಲಿ, ನಮ್ಮ ಕರ್ತವ್ಯದಲ್ಲಿ ನಾವು ಮುಳುಗಿ ಹೋಗಿರ್ತಕ್ಕಂಥ ನಮ್ಮ ಜನಸಾಮಾನ್ಯರಿಗೆ ಈ ಯಜ್ಞಯಾಗಾದಿಗಳು ವಿಶೇಷವಾದಂಥ ಆಯೋಜನೆಯಾಗಿದೆ. ಇದು ಈ ಭಕ್ತ ಜನಗಳ ಎಲ್ಲ ಕಷ್ಟ ಕಾರ್ಪಣ್ಯಗಳ ನಿವಾರಣೆಗೋಸ್ಕರ ನಾವು ಬಂದು ಯಜ್ಞ ಯಾಗಾದಿಗಳಲ್ಲಿ ಪಾಲ್ಗೊಳ್ಳುವುದು ಕಷ್ಟ ಸಾಧ್ಯತೆ ಇರತಕ್ಕಂಥ ಅಂತಹ ವ್ಯಕ್ತಿಗಳಿಗೋಸ್ಕರ ವಿಶೇಷವಾಗಿ ಆಯೋಜನೆ ಮಾಡಲಾಗಿದೆ. ಇದೆಲ್ಲವೂ ಕೂಡ ಆನ್ಲೈನ್ ಬುಕ್ಕಿಂಗ್ ಮುಖಾಂತರ ನೆರವೇರ್ತದೆ.
ಬಂದು ಆ ಯಜ್ಞಯಾಗದಲ್ಲಿ ಪಾಲ್ಗೊಂಡಂಥ ಒಂದು ಪುಣ್ಯ ಫಲ ನಮಗೆ ನಿಸ್ಸಂಶಯವಾಗಿ ಈ ಯಾಗಗಳಲ್ಲಿ ನಾವು ಬುಕ್ಕಿಂಗ್ ಮಾಡಿ ಭಾಗವಹಿಸುವುದರಿಂದ ಪ್ರಾಪ್ತಿಯಾಗ್ತದೆ. ಇಲ್ಲಿ ವಿಶೇಷವಾಗಿ ನಡೆಯತಕ್ಕಂಥ ಯಜ್ಞ ಯಾಗಾದಿಗಳು ಅಂತ ಹೇಳಿದರೆ, ಒಂದು ಜಗನ್ಮೋಹನ ಶ್ರೀ ಮಹಾಗಣಪತಿ ಹವನ, ಎಲ್ಲ ಷಡ್ ವಿಘ್ನ ಪ್ರತಿಬಂಧಕಗಳ ನಿವಾರಣೆಗೋಸ್ಕರ ಆದೂ ಪೂಜೋ ವಿನಾಯಕ ಅಂತ ಹೇಳ್ತಾರೆ. ವಿಘ್ನಗಳನ್ನು ಕೊಡ್ತಕ್ಕಂಥವನು ಮಹಾಗಣಪತಿ, ವಿಘ್ನ ನಿವಾರಕನು ಮಹಾಗಣಪತಿ. ಅಂತಹ ಜಗನ್ಮೋಹನ ಶ್ರೀ ಮಹಾಗಣಪತಿ ಹವನ ಮತ್ತು ಶ್ರೀ ಲಕ್ಷ್ಮೀನಾರಾಯಣ ಹೃದಯ ಹೋಮ, ಇದು ವ್ಯವಹಾರ ವ್ಯಾಪಾರದಲ್ಲಿ ಅತ್ಯಂತವಾಗಿ ನಷ್ಟ ಕಷ್ಟಗಳನ್ನು ಹೊಂದಿರತಕ್ಕಂಥ ಜನರಿಗೆ ಬಹಳ ಅನುಕೂಲತೆಯನ್ನು ಕೊಡ್ತಕ್ಕಂಥ ವಿಶೇಷವಾದಂಥ ಪುರಶ್ಚರಣೆ ಇದು. ಹಾಗೆ ಋಗ್ವೇದ, ಯಜುರ್ವೇದ, ಸಾಮವೇದ, ಅಥರ್ವಣ ವೇದಗಳ ಪಾರಾಯಣ ಸಮಾಗಮ, ಇದು ವಿಶಿಷ್ಟವಾದ ನಮ್ಮ ಈ ಭಾರತ ನೆಲೆಯೇ ವೇದಗಳಂತೇಳಿ. ಆ ಋಗ್ವೇದ, ಯಜುರ್ವೇದ, ಅಥರ್ವಣ ವೇದ ಮತ್ತು ಸಾಮವೇದಗಳ ಮಂತ್ರ ಪಾರಾಯಣ ಪುರಶ್ಚರಣ ಹಾಗೂ ಕೊನೆಯ ದಿವಸ ಕೊನೆಯ ಭಾಗದಲ್ಲಿ ಶ್ರೀ ನವಚಂಡಿಕಾ ಹೋಮ, 10 ಪಾರಾಯಣ ಪೂರ್ವಕ ನವಚಂಡಿ ಹೋಮವನ್ನು ಆಯೋಜನೆ ಮಾಡಲಾಗಿದೆ. ನವಚಂಡಿ ಹೋಮದಲ್ಲಿ ಮೂಕಾಂಬಿಕಾ ಕ್ಷೇತ್ರದ ಪ್ರತಿನಿಧಿತ್ವವನ್ನು ನಾನು ವಹಿಸ್ತಾ ಇದ್ದೇನೆ. ಸರ್ವಮಂಗಲ ಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ಸರ್ವಮಂಗಲ ಪ್ರದಾಯಿನಿ ಆ ತಾಯಿ, ಶರಣ್ಯೆ ಶರಣಾಗತಿಯಾದವಳಿಗೆ ವಿಶೇಷವಾದಂಥ ಅನುಗ್ರಹ ಪ್ರದಾಯಿನಿ, ಶಿವನ ಧರ್ಮಪತ್ನಿ, ಮೂರು ನೇತ್ರಳಾಗಿರ್ತಕ್ಕಂಥ ಆ ದಿವ್ಯ ಸ್ವರೂಪಿಣಿಗೆ ನಮಸ್ಕಾರ ಅಂತ ಹೇಳ್ತಕ್ಕಂಥ 700 ಮಂತ್ರಗಳನ್ನು ದಶಪಾರಾಯಣ ಪೂರ್ವಕ 7000 ಮಂತ್ರ ಜಪವಾಗಿ 700 ಮಂತ್ರ ಮುಖೇನ ಆ ಹವನ ಮಾಡುವಂಥ ನವಚಂಡಿಕಾ ಯಾಗ ನಮ್ಮ ಮನುಷ್ಯನ ಧರ್ಮಾರ್ಥ ಕಾಮ ಮೋಕ್ಷಗಳು ಅಂತ ಹೇಳ್ತಕ್ಕಂಥ ಪುರುಷಾರ್ಥ ಅನುಗ್ರಹಪ್ರದವಾದಂಥ ವಿಶೇಷವಾದಂಥ ಹೋಮ ಇದು. ಚಂಡಿಕಾ ನವಚಂಡಿಕಾ ಹೋಮದ ವಿಶೇಷತೆ ಏನಂತ ಕೇಳಿದರೆ, ಆ 700 ಮಂತ್ರದಲ್ಲಿ 12ನೇ ಅಧ್ಯಾಯದಲ್ಲಿ ಬಹಳ ವಿಶೇಷವಾಗಿ ತಾಯಿ ಹೇಳಿದಾಳೆ. ವರದಾಹಂ ಸುರಗಣ ವರಣ್ಯಂ ಮನಸೇಚ್ಛಥ ತಮೃಣುಧ್ವಂ ಪ್ರಯಚ್ಛಾಮಿ ಜಗತಾಮುಪಕಾರಕಂ ಅಂತ. ಸಮಸ್ತ ದೇವಾದಿ ದೇವತೆಗಳೇ ಕಷ್ಟಗಳು ಬಂದಾಗ, ಅಸುರರಿಂದ ಇಡೀ ಲೋಕಕ್ಕೆ ಕಂಟಕವಾದಾಗ ಆ ತಾಯಿಯನ್ನು ಸ್ಮರಣೆ ಮಾಡಿದಾಗ ತ್ರಿಗುಣಾಸ ಮಹಾಲಕ್ಷ್ಮಿ ಸಾಕ್ಷಾನ್ ಮಹಿಷಮರ್ದಿನಿಯಾಗಿ ಮೂರು ಭಾವದಿಂದ ಮಹಾಕಾಲಿ, ಮಹಾಲಕ್ಷ್ಮಿ, ಮಹಾಸರಸ್ವತಿ ತ್ರಿಶಕ್ತಿ ಸ್ವರೂಪಿಣಿಯಾಗಿ ಆದಿ ಮಹಾಲಕ್ಷ್ಮಿಯಾಗಿ ಆವಿರ್ಭವಿಸಿದಂಥ ಮಹಾಚೈತನ್ಯ ಆ ಚಂಡಿಕಾ ದುರ್ಗಾ ಪರಮೇಶ್ವರಿ. ಲಕ್ಷ್ಮಿ ಅಂದರೆ ಮೋಕ್ಷಪ್ರದಾಯಳು ಅಂತ ಅರ್ಥ. ನಮಗೆ ಜೀವನದಲ್ಲಿ ಅವಸಾನದಲ್ಲಿ ಮೋಕ್ಷ ಪ್ರಾಪ್ತಿ, ನಮ್ಮ ಜೀವನದಲ್ಲಿ, ನಮ್ಮ ಶರೀರದಲ್ಲಿ, ನಮ್ಮ ಮನಸ್ಸಿನಲ್ಲಿ ಇರ್ತಕ್ಕಂಥ ಸಮಸ್ತ ಆ ದುಷ್ಪ್ರವೃತ್ತಿಗಳು, ದುರ್ಬುದ್ಧಿ, ಆ ಎಲ್ಲ ಭಾವಗಳ ನಿವಾರಣೆಯೇ ಇದರ ಮೂಲ ಸಂಕಲ್ಪ. ಪ್ರಧಾನ ಸಂಕಲ್ಪ ಸರ್ವಮಂಗಲ ಪ್ರಾಪ್ತಿ, ಅಮಂಗಲ ನಿರಸನ ಪೂರ್ವಕ ಸರ್ವಮಂಗಲ ಪ್ರಾಪ್ತಿ. ಜೀವನದಲ್ಲಿ ಅಮಂಗಲಗಳೆಲ್ಲ ನಿವಾರಣೆಯಾಗಿ ಮಂಗಲ ಪ್ರಾಪ್ತಿಯಾಗುವಂಥದ್ದೇ ದೇವರ ಅನುಗ್ರಹ ಅಂತೇಳಿ. ಅಂತಹ ಅನುಗ್ರಹ ಪ್ರದಾಯಿನಿ ದೇವಿ ಚಂಡಿಕಾ ದುರ್ಗಾ ಪರಮೇಶ್ವರಿ. ಏಭಿಸ್ತವೈಶ್ಚಮಾನ್ ನಿತ್ಯಂ ಸ್ತೋಷ್ಯತೆ ಸಮಾಹಿತಃ ತಸ್ಯಾಹಂ ಸಕಲಾಂ ಬಾಧಾಂ ನಾಶಯಿಷ್ಯಾಮ್ಯ ಸಂಶಯಂ ಅಂತ ತಾಯಿ ಹೇಳಿದಾಳೆ. ಒಂದು, ನಾನು ವರದಾಯಿಣಿ ಹೌದು, ಲೋಕ ಉಪಕಾರಾರ್ಥವಾಗಿ ಸಂಕಲ್ಪ ಇಟ್ಟುಕೊಂಡು ನನ್ನನ್ನು ಆರಾಧನೆ ಮಾಡಿದರೆ ನಾನು ವರಪ್ರದಾಯಿನಿ ಅಂತ ದೈವ ಹೇಳಿದ್ದಾಳೆ. ಹಾಗೆ ನನ್ನ ಆರಾಧನೆಯನ್ನು ಯಾರು ಮಾಡ್ತಾನೋ ಅವನ ಎಲ್ಲ ವಿಧ ಬಾಧೆಗಳನ್ನು ನಾನು ನಿಶ್ಚಿತವಾಗಿ ನಿವಾರಣೆ ಮಾಡಿ ಅನುಗ್ರಹಿಸ್ತೇನೆ ಅಂತ ತಾಯಿ ಹೇಳಿದಂಥ ಆ ದಿವ್ಯ ಆ ವಾಕ್ಗಳು, ಮಾತುಗಳು ಅದರಲ್ಲಿ ಬರ್ತಕ್ಕಂಥದ್ದು. ಹಾಗೆ ಭಗವಂತ ಶ್ರೀಕೃಷ್ಣ ಹೇಗೆ ಯದಾ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ ಅಂತ ಭಗವದ್ಗೀತೆಯಲ್ಲಿ ನಾನು ಸಮಯಾನುಸಾರವಾಗಿ ಬೇರೆ ಬೇರೆ ರೂಪದಲ್ಲಿ ಆವಿರ್ಭವಿಸಿ ಶಿಷ್ಟರನ್ನ ನಾನು ರಕ್ಷಿಸ್ತೇನೆ, ಆ ದುಷ್ಟರನ್ನ ಸಂಹರಿಸ್ತೇನೆ ಅಂತ ಭಗವಂತ ಹೇಳಿದಾನು. ಅದೇ ರೀತಿಯಾಗಿ ಇತ್ತಂ ಯದಾ ಯಥಾ ಬಾಧಾ ದಾನವೋತ್ಥ ಭವಿಷ್ಯತಿ ತದಾ ತದಾವತೀರ್ಯಾಹಂ ಕರಿಷ್ಯಾಮ್ಯರಿ ಸಂಶಯಂ ಅಂತ ಯಾವಾಗ ಬಾಧೆಗಳು ಬರ್ತದೋ, ಲೋಕದಲ್ಲಿ ಆಸುರಿ ಭಾವ ಜಾಸ್ತಿಯಾಗಿ ಸಾತ್ವಿಕ ಭಾವಕ್ಕೆ ತೊಂದರೆ ಉಂಟಾಗ್ತದೋ, ಆಗ ನನ್ನ ಸ್ಮರಣೆ ಮಾಡಿದಲ್ಲಿ ನಾನು ಆವಿರ್ಭವಿಸಿ ರಕ್ಷಣೆಯನ್ನು ಅನುಗ್ರಹಿಸ್ತೇನೆ ಅಂತ ಹೇಳಿದಂಥ ಆ ದಿವ್ಯ ಆ ನುಡಿ ನಮಗೆ ಈಗ ಅನುಗ್ರಹ ರಕ್ಷೆ. ಅಂತಹ ವಿಶೇಷವಾದಂಥ ಮಂತ್ರ ಪುರಶ್ಚರಣೆಗಳು ಬರ್ತಕ್ಕಂಥ 700 ಆ ಮಂತ್ರಗಳನ್ನು ಚಂಡಿಕಾ ಪಾರಾಯಣ ಅಂತ ಕರಿತೇವೆ. ಆ ಚಂಡಿಕಾ ದಶಪಾರಾಯಣ ಪೂರ್ವಕ ನವಚಂಡಿ ಹವನದಲ್ಲಿ ಎಲ್ಲ ಸಮಸ್ತ ಭಕ್ತಾದಿಗಳು ಯಾಗದಲ್ಲಿ ಪಾಲ್ಗೊಂಡು ತಮ್ಮೆಲ್ಲ ಸರ್ವಾಭೀಷ್ಟಗಳನ್ನು ತಾವು ಪಡ್ಕೊಂಡು ಅನುಗ್ರಹ ಪಾತ್ರರಾಗಬೇಕು ಅಂತ ನಾನು ಕೇಳ್ತಾ ಇದ್ದೇನೆ. ಹಾಗೆ ಎಲ್ಲರಿಗೂ ಶುಭವನ್ನು ಆಶಿಸ್ತಾ ಇದ್ದೇನೆ.